ಮುಖ್ಯವಾದ್ದು ದಾರಿ ಹೋರಾಟ. ನಾವು ಚಳವಳಿ ಹೋರಾಟದ ಮುಖಾಂತರ ನಮ್ಮ ದೇಶ ಬ್ರಿಟಿಷ್ನವರ ಕೈಲಿಂದ ಮುಕ್ತವಾಗಿರ್ತಕ್ಕಂಥ ದೇಶ. ಹಾಗಾಗಿ ನಮ್ಮ ಭಾರತದಲ್ಲಿ ಚಳುವಳಿ ಅಂದರೆ ಅದೊಂದು ಶ್ರೇಷ್ಠತೆ, ಒಂದು ಘನತೆ. ಹಾಗಾಗಿ ಇಂತಹ ಒಂದು ಹೋರಾಟಕ್ಕೆ ಗೌರವ ಕೊಡದೇ ಇರತಕ್ಕಂಥ ತಾಲ್ಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಇವತ್ತು ಜೀವಂತವಾಗಿದೆ ಅನ್ನೋದಕ್ಕೆ ನಿದರ್ಶನ ಇಲ್ಲ ಅನ್ನತಕ್ಕಂಥದ್ದು ನಮ್ಮ ಚಳುವಳಿ. ಹಾಗಾಗಿ ಏನು 26ನೇ ತಾರೀಕು ಚಿಕ್ಕನಾಯಕನಹಳ್ಳಿ ನಮ್ಮ ತಾಲ್ಲೂಕು ಆವರಣದಲ್ಲಿ ಸರ್ವ ದರ್ಶನ ಅಂತ ಹೇಳಿ, ಸರ್ವದರ್ಶನ ದರ್ಶನಿಕ, ಸರ್ವ ದರ್ಶನಿಕರ ಜಯಂತ್ಯೋತ್ಸವ ಅನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಟಿರ್ತಕ್ಕಂಥ ನಿಜವಾಗಲೂ ಅಪಮಾನವಾದ ವಿಚಾರ. ಇಡೀ ದೇಶಕ್ಕೆ ಹಾಲು ಅನ್ನ ಕೊಟ್ಟಂತ ಒಬ್ಬ ರೈತ ಇವತ್ತು ಮಕ್ಕಳ ಮರಿ ಬಿಟ್ಟು 48 ದಿನದಿಂದ ಇಲ್ಲಿ ಚಳಿ ಮಳಿಲಿ ಸಾಯ್ತಿದೀವಿ ಅಂದ್ರೆ, ಯಾವುದೋ ಒಂದು ಗಿಮಿಕ್ಕೋಸ್ಕರವಾಗಿ ಎಲ್ಲ ಧರ್ಮದವರು ಸ್ವಾಮೀಜಿ ಕರೆಸ್ತೀವಿ, ಎಲ್ಲ ಧರ್ಮದ ಜನಗಳು ಕರೆಸ್ತೀವಿ ಅಂತ ಹೇಳಿ ಅಂಗನವಾಡಿ ಹೆಣ್ಮಕ್ಳನ್ನೆಲ್ಲ ಕೆಲಸಕ್ಕೆ, ಅಂದರೆ ಈ ಒಂದು ಕಾರ್ಯಕ್ರಮಕ್ಕೆ ಬಳಸ್ಕೊಂಡು ಅಧಿಕಾರಿಗಳೆಲ್ಲ ಹಿಡಿದಿಟ್ಟು ಇಷ್ಟೆಲ್ಲ ದೇಶಕ್ಕೆ ನಷ್ಟ ಆಗ್ತಿರ್ತಕ್ಕಂಥದ್ದು ನಾವು ಒಪ್ಪೋದಿಲ್ಲ. ಹಂಗಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಹೋಮ್ ಮಿನಿಸ್ಟ್ರು ಜಿ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ. ನಾವು ಅವ್ರಿಗೆ ಇಲ್ಲಿ ಬರ್ತಕ್ಕಂಥದ್ದು ಸೂಕ್ತವಲ್ಲ ಅನ್ನತಕ್ಕಂಥದ್ದನ್ನ ದರ್ಶನಕ್ಕೋಸ್ಕರವಾಗಿ ನಾವು ನಾಡಿದ್ದು ಅದೇ 26ನೇ ತಾರೀಕು ಇಲ್ಲಿ ಕಪ್ಪು ಬಟ್ಟೆ ಪ್ರದರ್ಶನ ಮಾಡೋದ್ರ ಮುಖಾಂತರ ಅವರಿಗೆ ಧಿಕ್ಕರಿಸ್ತಾ ಅವ್ರ ಬರುವಿಕೆಯನ್ನ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡೋದ್ರ ಮುಖಾಂತರ ನಾವು ಅವರಿಗೆ ಧಿಕ್ಕರಿಸ್ತಾ ಇದ್ದೀವಿ. ಹಾಗಾಗಿ ನಾವು ಕೇಳ್ಕೊಳ್ಳೋದು ಮುಗೀತು. ಮಕ್ಕಳದಲ್ಲೇ ಹಾಲು ಕುಡಿಸಲ್ಲ, ಅತ್ತಿದ್ದು ಆತು, ಬೋಗರದಿದ್ದು ಆತು. ಒಬ್ಬ ಚಳುವಳಿ ಅಂದ್ರೆ ಏನು?
ಚಳುವಳಿಗಾರರು ಅಂದ್ರೆ ಏನು, ಅವ್ರಿಗೆ ಎಷ್ಟು ಆದ್ಯತೆ ಕೊಡಬೇಕು? ಚಳುವಳಿಗಾರರ ಜೊತೆ ಹೋಗಿ ಮಾತಾಡೋದಲ್ಲ, ನಿಂತ ಕಷ್ಟ ಸುಖ ಆಲಿಸ್ಬೇಕು. ವಾಪಸ್ ತೆಗ್ಸೋದು ಅವೆಲ್ಲ ಆಮೇಕಲ ಮಾತು. ಹಿಂಗಾಗಿ ಆ ಯೋಗ್ಯತೆಯನ್ನ, ಚಳುವಳಿಗಾರರ ಜೊತೆ ಕೂತು ಮಾತಾಡ್ತಕ್ಕಂಥ ಯೋಗ್ಯತೆ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಕಳ್ಕೊಂಡಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಮಾನ್ಯ ಹೋಮ್ ಮಿನಿಸ್ಟರ್ ಜಿಲ್ಲಾ ಪರಮೇಶ್ವರು ಬರ್ಕೂಡ್ದು ಅನ್ನತಕ್ಕಂಥ ಮಾತನ್ನ ಕಟುವಾಗಿ ವಿರೋಧಿಸ್ತೀವಿ. ಹಲೋ ಭಾರತ್ ಮಾತಾ.